ಸ್ನೇಹಿತರೆ, ರಾಶಿ ಫಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಈಗಾಗಲೇ ಎಂಟು ರಾಶಿಗಳ ಬಗ್ಗೆ ಹೇಳೇನಿ. ಇನ್ನು ಉಳಿದಿರುವಂಥ ನಾಲ್ಕು ರಾಶಿ ಬಗ್ಗೆ ಈ ವರ್ಷ ಪೂರ್ತಿ ಯಾವ ರೀತಿ ಫಲಗಳನ್ನು ಕೊಡ್ತಾರೆ, ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿ ಪಲ್ಲಟನವನ್ನು ಹೊಂದ್ತವ, ಈ ರೀತಿಯಾಗಿ ದ್ವಾದಶಗಳ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಾವ ಅದನ್ನು ಈಗಾಗಲೇ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಯಾವ ರಾಶಿಗೆ ದೋಷ ಆದ ಸರಳ ಪರಿಹಾರ ಕೂಡ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ರಾಶಿಗೂ ಕೂಡ ಏನಾದರೂ ಸ್ವಲ್ಪ ಇಲ್ಲ ಸ್ವಲ್ಪ ತೊಂದರೆಗಳು ಇದ್ದೇ ಇರ್ತದೆ, ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸರಳ ಪರಿಹಾರ ಕೂಡ ಈಗಾಗಲೇ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಮುಂದಿನ ರಾಶಿಯತ್ತ ಗಮನ ಕೊಟ್ಬಿಡೋಣ. ಈಗಾಗಲೇ ಎಂಟು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ಮುಂದಿನ ರಾಶಿ ಧನು ರಾಶಿ, ಗುರುಗ್ರಹದ ಸ್ವಗ್ರಹ ಅಂತ ಹೇಳ್ತೇವೆ. ಗುರುಗ್ರಹದ ಸ್ವಗ್ರಹ ಆದಂಥ ಧನು ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಈ ವರ್ಷ ನಿಮಗೆ ಗುರು ಅತ್ಯಂತ ಶುಭದಾಯಕ ಫಲವನ್ನು ತಂದುಕೊಡ್ತಾರೆ. ಯಾಕಂದರೆ ಇಷ್ಟು ದಿನ ಷಷ್ಟಮ ಭಾವದಲ್ಲಿ ಗುರುಗ್ರಹ ಇತ್ತು. ಯಾವುದೇ ಗುರುಬಲ ಇಲ್ಲದೆ ನೀವು ಬಹಳಷ್ಟು ಕೆಲಸಗಳು, ಕೈ ಹಿಡಿದ ಕೆಲಸಗಳು ಅರ್ಧಕ್ಕೆ ನಿಂತಿರಬಹುದು. ಇನ್ನು ಸಪ್ತಮ ಭಾವದಲ್ಲಿ ಮೇ ಹದಿನಾಲ್ಕನೇ ತಾರೀಕು ಗುರುಗ್ರಹ ತಮ್ಮ ಮಿಥುನ್ ರಾಶಿ ಪ್ರವೇಶವನ್ನು ಮಾಡ್ತಾರೆ. ಆಗ ಅಂದರೆ ಇಷ್ಟು ದಿವಸ ಅವರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರು. ಆ ರೀತಿ ಇರೋದ್ರಿಂದ ಷಷ್ಟಮ ಭಾವದಲ್ಲಿ ನಿಮಗೆ ಈ ಗುರುಗ್ರಹ ಒಂದು ಸಂಚಾರವನ್ನು ಮಾಡ್ತಾ ಇದ್ರು. ಇನ್ನು ಮುಂದೆ ಮಿಥುನ್ ರಾಶಿ ಪ್ರವೇಶವನ್ನು ಮಾಡ್ತಾರೆ ಮೇ ಹದಿನಾಲ್ಕನೇ ತಾರೀಕು. ನಂತರ ನಿಮಗೆ ಸಪ್ತಮ ಭಾವದಲ್ಲಿ ಬಂದಾಗ ಅತ್ಯಂತ ಶುಭ ಫಲವನ್ನು ಅವರು ತಂದುಕೊಡ್ತಾರೆ. ಯಾಕಂದರೆ ಈಗ ಚತುರ್ಥ ಭಾವದಲ್ಲಿ ನಿಮಗೆ ಶನಿ ಮಹಾರಾಜರು ಕುಳಿತಿರೋದ್ರಿಂದ ಅರ್ಧಾಷ್ಟಮ ಅಂದರೆ ಕಂಟಕ ಶನಿ ಅಂತ ಹೇಳ್ತೇವೆ. ಚತುರ್ಥ ಭಾವದಲ್ಲಿ ಶನಿದೇವರು ಬಂದಾಗ ಸ್ವಲ್ಪ ಕಷ್ಟಗಳು ಬಹಳಷ್ಟು ಇರ್ತದಂತ ಹೇಳಿ ಯಾವಾಗ ಗುರುಗ್ರಹ ಸಪ್ತಮ ಭಾವದಲ್ಲಿ ಬರ್ತಾರ, ಯಾಕಂದರೆ ಚತುರ್ಥ ಭಾವ ಧನು ರಾಶಿಗೆ ಗುರು ಮನೆ ಅಂತ ಹೇಳ್ತೀವಿ. ಈ ಗುರು ಮನೆಯಲ್ಲಿ ಶನಿದೇವರು ಕೂತಾರ. ಈಗ ಗುರು ಆರನೇ ಸ್ಥಾನದಲ್ಲಿರೋದ್ರಿಂದ ಗುರುವಿಗೆ ಯಾವುದೇ ರೀತಿ ಬಲ ಇರುವುದಿಲ್ಲ. ಈ ರೀತಿ ಇರೋದ್ರಿಂದ ಶನಿದೇವರ ಕೈ ಮೇಲಾಗ್ತದ, ಸ್ವಲ್ಪ ಕಂಟಕಗಳು ಬಹಳಷ್ಟು ಕಾಣಿಸ್ತಾವ. ಯಾವಾಗ ಮೇ ಹದಿನಾಲ್ಕನೇ ತಾರೀಕಿಗೆ ಸಪ್ತಮ ಭಾವದಲ್ಲಿ ಗುರುಗ್ರಹ ಬಂದಾಗ ನಿಮಗೆ ಗುರುಬಲ ಹೆಚ್ಚಾಗ್ತದ. ಆಗ ಸ್ವಲ್ಪ ಕಷ್ಟಗಳು ತಾನಾಗಿಯೇ ಕಡಿಮೆ ಆಗ್ತದೆ. ಇನ್ನು ವಿದ್ಯಾರ್ಥಿ ವಿಷಯದಲ್ಲಿ ಹೇಳೋದಾದರೆ ವಿದ್ಯಾರ್ಥಿಗಳು ಬಹಳಷ್ಟು ಓದಿದರೂ ಸಹ ಇಷ್ಟು ದಿನ ಯಾವುದೇ ರೀತಿಯ ಫಲಗಳು ಸಿಗಲಿಲ್ಲ. ಈ ಒಂದು ವರ್ಷದಲ್ಲಿ ಬಹಳಷ್ಟು ಕ ಎಷ್ಟೇ ಅಭ್ಯಾಸ ಮಾಡಿದರೂ ಅಂದುಕೊಂಡಷ್ಟು ಅಂಕಗಳು ನಿಮ್ಗೆ ಸಿಗುವುದಿಲ್ಲ. ಯಾವಾಗ ಮೇ ಹದಿನಾಲ್ಕರ ನಂತರ ಗುರುಬಲ ಬರ್ತದೋ ಆಗ ನಿಮ್ಗೆ ಖಂಡಿತವಾಗಿಯೂ ಓದಿದ್ದು ನೀವೆಷ್ಟು ಓದಿರ್ತೀರೋ ಅಷ್ಟು ಒಳ್ಳೆಯ ಅಂಕಗಳು ಖಂಡಿತವಾಗಿಯೂ ನಿಮಗೆ ಪ್ರಾಪ್ತ ಆಗ್ತದೆ. ಇನ್ನು ಈ ಧನುರಾಶಿಯವರು ವರಕನ್ಯಾ ಇದ್ದರೆ ಅಥವಾ ಇನ್ನು ಯಾರಿಗೆ ಉಪನಯನ ಆಗಿಲ್ಲ ಮಕ್ಕಳಿಗೆ ಅನ್ನೋದಾದರೆ ಇನ್ನು ಮುಂದೆ ಮೇ ಹದಿನಾಲ್ಕರ ನಂತರ ಗುರುಬಲ ಬರ್ತದೆ. ಆಗ ನೀವು ಮದುವೆಗೆ ಸ್ವಲ್ಪ ಪ್ರಯತ್ನ ಪಟ್ಟರೂ ಕೂಡ ಒಳ್ಳೆಯ ಜೋಡಿ ನಿಮಗೆ ಪ್ರಾಪ್ತಿಯಾಗ್ತದೆ.
ಇನ್ನು ಚತುರ್ಥ ಭಾವದಲ್ಲಿ ಶನಿ, ಶುಕ್ರ, ರಾಹು ಯುತಿಯದ ದಶಮ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತದೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು, ತಂದೆ ತಾಯಿ, ಸ್ವಲ್ಪ ಅವರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಇನ್ನು ಅರ್ಧಾಷ್ಟಮ ಅಂದರೆ ಚತುರ್ಥ ಭಾವದಲ್ಲಿರುವಂಥ ಶನಿದೇವರು ಸ್ವಲ್ಪ ಇಲ್ಲ ಸ್ವಲ್ಪ ತೊಂದರೆಯನ್ನು ಕೊಡ್ತಾನೇ ಇರ್ತಾರೆ. ನೀವು ಎಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ಸುಖ ಸುಮ್ಮನೆ ನೀವು ಎಷ್ಟೇ ಕೆಲಸ ಮಾಡಿದರೂ ಈ ಕೆಲಸ ಸರಿಯಾಗಿಲ್ಲ, ಅದು ಸರಿಯಾಗಿಲ್ಲ ಅಂಥೇಳಿ, ಇಲ್ಲ ಅಂದರೆ ಕೆಲಸ ಭಾರ ಅತಿಯಾಗಿ ಭಾರವನ್ನು ಎಷ್ಟು ಕೆಲಸ ಮಾಡಿದರೂ ಮುಗಿಯೋದೇ ಇಲ್ಲಪ್ಪ ಅನ್ನುವಷ್ಟು ಕೆಲಸಗಳು ಭಾರ ಬೀಳ್ತದೆ. ಈ ರೀತಿಯಾಗಿ ಚತುರ್ಥ ಭಾವದಲ್ಲಿರುವಂತಹ ಶನಿದೇವರು ಸ್ವಲ್ಪ ಈ ರೀತಿಯಾಗಿ ನಿಮಗೆ ಅಡೆತಡೆ, ಕೆಲಸದಲ್ಲಿ ಅಡೆತಡೆ, ನೀವು ಎಷ್ಟೇ ಕೆಲಸ ಕೈ ಹಾಕಿದರೂ ಕೂಡ ಎಲ್ಲ ರೀತಿಯಿಂದ ಇನ್ನೇನಪ್ಪ ಕೆಲಸ ಆಯಿತು ಅನ್ನೋಷ್ಟೊತ್ತರಲ್ಲಿ ಕೆಲಸಗಳು ಕೆಟ್ಟು ಹೋಗುವಂಥ ಸಂಭವ ಕೂಡ ಇರ್ತದೆ. ವ್ಯಾಪಾರದಲ್ಲಿ ನಷ್ಟ ಆಗುವಂಥ ಸಂಭವ ಇರ್ತದೆ. ಆದಷ್ಟು ಎಚ್ಚರಿಕೆಯಿಂದ ಮುಂದುವರಿಯೋದು ಒಳ್ಳೆಯದು. ನೀವು ಎಷ್ಟು ಧರ್ಮದಲ್ಲಿ ನಡ್ಕೊಳ್ತೀರೋ, ಎಷ್ಟು ಸತ್ಯದಿಂದ ನಡ್ಕೋತೀರೋ ಅಷ್ಟು ಒಳ್ಳೆಯ ಲಾಭಗಳನ್ನ ಪಡಿತೀರಿ. ಎಷ್ಟು ನೀವು ಅಧರ್ಮದಲ್ಲಿ ಇಳಿತೀರೋ ಅಷ್ಟು ನಿಮಗೆ ಕೆಟ್ಟದಾಗೆ ಫಲಗಳು ಈ ಸಮಯದಲ್ಲಿ ಸಿಗ್ತದೆ. ಆದಷ್ಟು ಮಾತಿನ ಮೇಲೆ ಬಹಳಷ್ಟು ನಿಗಾ ಇರಲಿ. ಯಾಕಂದರೆ ಚತುರ್ಥ ಭಾವದಲ್ಲಿರುವಂತಹ ಶನಿದೇವರು ನಿಮ್ಮ ಆಡುವ ಮಾತಿನಿಂದಲೇ ಎಷ್ಟೋ ಸಲ ನೀವು ಸಂಬಂಧಗಳನ್ನು ಕಳ್ಕೊತೀರಿ, ಕೈ ಹಿಡಿದಂಥ ಕೆಲಸಗಳನ್ನ ಕಳ್ಕೊಳ್ಳುವಂಥ ಸಂಭವ ಬರ್ತದೆ. ಅದಕ್ಕಾಗಿ ನೀವು ಮಾ ಆಡುವ ಮಾತಿನ ಮೇಲೆ ಬಹಳಷ್ಟು ಗಮನವನ್ನು ಇಟ್ಕೊಳ್ರಿ. ಒಂದು ಸಲ ಆಡಿದಂಥ ಮಾತು ಮತ್ತೆ ನಿಮಗೆ ಸಂಬಂಧಗಳು ಒಳ್ಳೆಯದಾಗಿ ಉಳಿಯೋದಿಲ್ಲ. ಅದಕ್ಕಾಗಿ ಈ ಚತುರ್ಥ ಭಾವದಲ್ಲಿ ಅರ್ಧಾಷ್ಟಮ ಇದ್ದಾಗ ಮಾತಿನ ಮೇಲೆ ಬಹಳಷ್ಟು ನಿಗಾ ಇಟ್ಕೊಳ್ಳೋದು ಒಳ್ಳೆಯದು. ಇನ್ನು ಮೇ ಹದಿನಾಲ್ಕರ ನಂತರ ಗುರುಗ್ರಹ ಒಳ್ಳೆಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಇಷ್ಟು ದಿನ ಎಲ್ಲಾದರೂ ಬಹಳಷ್ಟು ಸಾಲವನ್ನು ಮಾಡಿಕೊಂಡಿದ್ರೆ, ಕಷ್ಟದಲ್ಲಿದ್ದರೆ ಅವೆಲ್ಲವೂ ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ಸಾಲವನ್ನು ತೀರ್ತಾ ತೀರ್ತಾ ಹೋಗ್ತದೆ, ಕಷ್ಟಗಳು ಕಡಿಮೆ ಆಗ್ತಾ ಬರ್ತದೆ. ಧನು ರಾಶಿಯ ರೈತರು ಆದಷ್ಟು ಹೆಸರು ಕಾಳನ್ನು ಬೆಳೆಯೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಅದರ ಜೊತೆ ಗೋಧಿಯನ್ನು ಬಿತ್ತನೆ ಮಾಡಿರಿ. ನೀವು ಈ ಸಲ ಅಂದುಕೊಂಡಕ್ಕಿಂತ ಕಡಲೆಯನ್ನು ಕೂಡ ಬೆಳೆದ್ರೆ ಈಗ ಗುರುಗ್ರಹ ಒಳ್ಳೆಯ ಒಂದು ಯೋಗದಲ್ಲಿ ಬರೋದ್ರಿಂದ, ಕಡಲೆ ಬೆಳೆಯೋದ್ರಿಂದ ನಿಮಗೆ ಬಹಳಷ್ಟು ಧನಲಾಭ ಕೂಡ ಆಗ್ತದೆ. ಗೋಧಿ, ಹೆಸರು, ಕಡಲೆ ಈ ರೀತಿಯಾಗಿ ಧಾನ್ಯಗಳನ್ನು ಬೆಳೆದ್ರೆ ರೈತರಿಗೂ ಕೂಡ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ. ಇನ್ನು ಧನುರಾಶಿಯವರಿಗೆ ವಿಶೇಷವಾಗಿ ಗೋಧಿ, ಬೆಲ್ಲ, ತುಪ್ಪ ಯಥಾಶಕ್ತಿ ಒಂದು ರವಿವಾರ, ತಿಂಗಳಲ್ಲಿ ಒಂದು ರವಿವಾರ ಹೋಗಿ ಯಾವುದಾದ್ರೂ ವಿಷ್ಣುವಿನ ದೇವಸ್ಥಾನಕ್ಕೆ ಕೊಟ್ಟರು ಒಳ್ಳೆಯದು, ಅಥವಾ ಶಿವನ ದೇವಸ್ಥಾನಕ್ಕೆ ಅಥವಾ ದೇವಿ ದೇವಸ್ಥಾನಕ್ಕೆ, ನಿಮ್ಮ ಮನೆಗೆ ಹತ್ತಿರ ಇರುವಂಥ ಯಾವುದೇ ದೇವಸ್ಥಾನಕ್ಕೆ ತಾಂಬೂಲ ದಕ್ಷಿಣೆಯ ಸಹಿತ ಹೋಗಿ ಕೊಟ್ಟು ಬರಬೇಕು, ಒಳ್ಳೆಯದಾಗ್ತದೆ. ಅಷ್ಟೇ ಅಲ್ಲ, ಗುರುಚರಿತ್ರೆ ಪಾರಾಯಣ ಮಾಡ್ತಾ ಇದ್ದರೆ ಬಹಳಷ್ಟು ಒಳ್ಳೆಯದು. ದತ್ತಾತ್ರೇಯಗಳ ಆರಾಧನೆಯನ್ನು ಮಾಡಿರಿ, ಗಣಪತಿ ಆರಾಧನೆಯನ್ನು ಮಾಡಿರಿ, ನಿಮಗೆ ಒಳ್ಳೆಯ ಫಲಗಳು ಖಂಡಿತವಾಗಿಯೂ ದೊರೀತದೆ. ನಿಮಗೆ ದತ್ತಾತ್ರೇಯ ಆರಾಧನೆ ಅಥವಾ ಗುರುಗಳ ಆರಾಧನೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಈ ರೀತಿಯಾಗಿ ಗುರುಗಳ ಆರಾಧನೆ ಅಥವಾ ನಿಮ್ಮ ಕುಲಗುರು ಯಾರಿದ್ದಾರೆ ಅವರ ಆರಾಧನೆ ಕೂಡ ಮಾಡ್ಬೋದು. ಇನ್ನು ಶನಿಗ್ರಹದ ಸ್ವಗ್ರಹ ಮಕರ ರಾಶಿಯತ್ತ ಗಮನ ಕೊಡೋಣ. ಮಕರ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಈಗಾಗಲೇ ಸಾಡೆ ಸಾತಿ ಪೂರ್ಣ ಮುಗಿದು ಹೋಗ್ಯದ. ಯಾವಾಗ ಮೀನರಾಶಿ ಶನಿ ಮ ಮೀನರಾಶಿಯನ್ನು ಪ್ರವೇಶ ಮಾಡಿದರೂ ಸಾಡೆ ಸಾತಿಯಿಂದ ಪೂರ್ಣ ಮುಕ್ತರಾಗಿರಿ. ಇನ್ನು ಎಲ್ಲ ಕೆಲಸ ಮುಗೀತಪ್ಪ, ನಮಗೆ ಸಾಡೆ ಸಾತಿಯಿಂದ ಮುಕ್ತ ಮುಕ್ತಾಯ ಆಯಿತು ಅನ್ನೋ ಅಷ್ಟರಲ್ಲಿ ಗುರುಗ್ರಹ ಷಷ್ಟಮ ಭಾವದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಮೇ ಹದಿನಾಲ್ಕರವರೆಗೂ ನಿಮಗೆ ಮಾತ್ರ ಗುರುಬಲ ಆದ ನಂತರ ಗುರುಬಲ ಇಲ್ಲದ ಹಾಗೆ ಆಗುತ್ತೆ ಅಂತಲೇ ಹೇಳ್ತೇನೆ. ಯಾವಾಗ ಗುರುಬಲ ಇಲ್ವೋ ಸ್ವಲ್ಪ ಕಷ್ಟಗಳು ಜಾಸ್ತಿ ಅಂಥೇಳಿ. ಆದರೆ ಒಂದು ಒಳ್ಳೆಯದು ಅಂದರೆ ತೃತೀಯ ಭಾವದಲ್ಲಿ ಇರುವಂಥ ಶನಿದೇವರು ಬಹಳಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತಾರೆ. ವಿದ್ಯಾರ್ಥಿಗಳಿಗೆ ಗುರುಬಲ ಇಲ್ಲದೇ ಇದ್ದರೂ ಕೂಡ, ಇನ್ನು ಮುಂದೆ ಗುರುಬಲ ಇಲ್ಲದೇ ಇದ್ದರೂ ಕೂಡ ಸ್ವಲ್ಪ ಶ್ರಮಪಟ್ಟು ಅಭ್ಯಾಸವನ್ನು ಮಾಡಿದರೆ ಖಂಡಿತವಾಗಿಯೂ ಅಂದುಕೊಂಡಂಥ ಕೆಲಸಗಳು ಸಿಗೋದಾಗಲಿ, ಯಶಸ್ಸುಗಳು ಆಗು ಸಿಗೋದಾಗಲಿ ಖಂಡಿತವಾಗಿಯೂ ಸಿಗ್ತದೆ. ಮಕರ ರಾಶಿಯ ಜಾತಕದಲ್ಲಿ ಆರನೇ ಮನೆಯಲ್ಲಿ ಗುರು, ಒಂಬತ್ತನೇ ಸ್ಥಾನದಲ್ಲಿ ಕೇತು, ಮೂರನೇ ಮನೆಯಲ್ಲಿ ಶನಿ, ರಾಹು, ಶುಕ್ರ ಯುತಿಯದ. ಆದಷ್ಟು ನೀವು ಯಾರೇ ವ್ಯವಹಾರವನ್ನು ಮಾಡ್ಲಿಕ್ಕತ್ತಿದ್ರೆ, ಭೂ ವ್ಯವಹಾರ ಆಗಿರ್ಬೋದು, ಹಣದ ವ್ಯವಹಾರಗಳನ್ನ ಮಾಡ್ಲಿಕ್ಕತ್ತಿದ್ರೆ ನೀವು ಯಾರಿಗೆ ಹಣವನ್ನು ಕೊಡಿಸುವುದಾಗಲಿ ತೆಗೆದುಕೊಳ್ಳುವುದಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನೀವೇ ನಡುಮಧ್ಯೆ ಸಿಕ್ಕಾಕೊಳ್ತೀರಾ. ಯಾರಿಗಾದರೂ ಭೂಮಿಗೆ ಸಂಬಂಧಪಟ್ಟಂಥ ಏನಾದರೂ ಭೂಮಿ ಕೊಡಿಸೋದಂಥ ಕೆಲಸ ಆಗಲಿ ಏನಾದರೂ ಆದರೆ ಮಧ್ಯದಲ್ಲಿ ಮೋಸ ಆಗೋದು ಮಕರ ರಾಶಿಯವರಿಗೆ. ಯಾಕಂದರೆ ಆ ಈ ಸಮಯ ನಿಮಗೆ ಅಷ್ಟೊಂದು ಒಳ್ಳೆಯದಿಲ್ಲ. ಯಾವುದೇ ಹಣದ ವ್ಯವಹಾರವನ್ನು ಮಾಡಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಮಾಡೋದು ಒಳ್ಳೆಯದು. ಇನ್ನು ಅಷ್ಟಮದಲ್ಲಿ ಕೇತು ಬರ್ತಾರೆ. ಆಗ ನಿಮಗೆ ಸ್ವಲ್ಪ ಹಲ್ಲಿನ ತೊಂದರೆಗಳಾಗ್ಬೋದು, ಉದರ ವ್ಯಾಧಿಗಳಾಗಿರ್ಬೋದು, ಈ ರೀತಿ ಆರೋಗ್ಯದಲ್ಲಿ ಕೆಲವೊಂದು ಎಸಿಡಿಟಿ ಆಗೋದಾಗಿರ್ಬೋದು, ಗ್ಯಾಸ್ ಪ್ರಾಬ್ಲಮ್ ಆಗಿರ್ಬೋದು, ಈ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಏನಾದ ದೇಹದಲ್ಲಿ ಸ್ವಲ್ಪ ತೊಂದರೆಗಳು ಆಗೋದಿರ್ತದೆ. ಆದಷ್ಟು ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡ್ರಿ. ಯಾಕೆ ಹೇಳ್ತೀನಿ ಅಂದರೆ ಮತ್ತೆ ಶನಿದೇವರು ವಕ್ರಿಯಾಗಿ ಕುಂಭರಾಶಿ ಪ್ರವೇಶವನ್ನು ಮಾಡಿದಾಗ ನಿಮಗೆ ಬಹಳಷ್ಟು ತೊಂದರೆಗಳು ಬರ್ತದೆ ನಡುಮಧ್ಯೆ. ಹೀಗಾಗಿ ಯಾವುದೇ ಹಣದ ವ್ಯವಹಾರವನ್ನು ಮಾಡಬೇಕಾದ್ರೆ, ಯಾರಿಗೆ ಹಣವನ್ನು ಕೊಡಿಸ್ಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಇರ್ರಿ. ಆ ಸಮಯದಲ್ಲಿ ಏನಾದರೂ ಹಣದ ಒಂದು ವ್ಯವಹಾರವನ್ನು ಮಾಡಿದರೆ ಖಂಡಿತವಾಗಿಯೂ ಸಾಲದ ಬಾಧೆಯಿಂದ ಬಹಳಷ್ಟು ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಇದ್ರ ಮಧ್ಯೆಯೂ ನೀವು ಯಾರ ಮನೆಯನ್ನು ಕಟ್ಟಿಸ್ತಾ ಇದ್ದೀರಿ, ಯಾಕಂದರೆ ತೃತೀಯ ಭಾವದಲ್ಲಿರುವಂಥ ಶನಿದೇವರು ಬಹಳಷ್ಟು ಒಳ್ಳೆಯ ಫಲವನ್ನು ಕೊಡ್ತಾರೆ ಅಂತ ಈಗಾಗಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟೀನಿ. ನಿಮ್ಮ ಮಕರ ರಾಶಿಯವರಿಗೆ ತೃತೀಯ ಭಾವದಲ್ಲಿ ಶನಿದೇವರು ಇರೋದ್ರಿಂದ ಈ ಮನೆಯನ್ನು ಏನಾದರೂ ಗೃಹವನ್ನು ಕಟ್ಟಿಸ್ತಾ ಇದ್ದರೆ ನೀವು ಡಿಸೆಂಬರ್ ನವಂಬರ್ ಸುಮಾರಿಗೆ ಗೃಹ ಪ್ರವೇಶ ಕೂಡ ಮಂಗಳ ಕಾರ್ಯಗಳು ಮನೆಯಲ್ಲಿ ನಡೀತದೆ. ಇನ್ನು ಮದುವೆಗೆ ಬಂದಂಥ ಹೆಣ್ಣು ಮಕ್ಕಳು, ಮಕರ ರಾಶಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಕನ್ಯಾ ನೋಡ್ತಾ ಇದ್ದರೆ ಅಥವಾ ವರಗಳನ್ನು ನೋಡ್ತಾ ಇದ್ದರೆ ಆದಷ್ಟು ಗುರುಬಲ ನಿಮಗೆ ಇಲ್ಲದೇ ಇರೋದ್ರಿಂದ ತೊಂದರೆ ಆಗ್ತದೆ. ಅದಕ್ಕಾಗಿ ನಿಮಗೆ ಈ ಮದುವೆನೇ ಆಗ್ತಾ ಇಲ್ಲ ಅನ್ನೋದಾದರೆ ಕಡ್ಲಿ ಮತ್ತು ಬೆಲ್ಲ ಈ ಎರಡನ್ನ ನೀವು ಗುರು ಸ್ಥಾನ ಇರುವಲ್ಲಿಗೆ, ದತ್ತಾತ್ರೇಯ ದೇವಸ್ಥಾನ ಆಗಿರ್ಬೋದು, ಗುರುಗಳ ದೇವಸ್ಥಾನ ಆಗಿರ್ಬೋದು, ಅಲ್ಲಿಗೆ ಹೋಗಿ ಕಡ್ಲಿ ಕಡ್ಲಿ ಮತ್ತು ಬೆಲ್ಲ ದಾನವನ್ನು ಕೊಟ್ಟರೆ ಬಹಳ ಶ್ರೇಷ್ಠ ಅಂತ ಹೇಳ್ತೇನೆ. ಅಂದರೆ ಮದುವೆಗೆ ಬೇಗ ಗೊತ್ತಾಗ್ತದ, ಗುರುಗ್ರಹದ ಅನುಗ್ರಹ ಸಿಗ್ತದ ಅಂತ ಹೇಳಿ. ಇನ್ನು ಮಕರ ರಾಶಿಯವರಿಗೆ ವ್ಯಾಪಾರದಲ್ಲಿ ಬಹಳಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದೇವೆ ಅನ್ನೋದಾದರೆ ಮಂಗಳವಾರ ದಿವಸ ಗಣಪತಿಯನ್ನು ಆರಾಧನೆ ಮಾಡಬೇಕು. ಜೊತೆಗೆ ಕರಿ ಉದ್ದು ಅಂತ ಹೇಳ್ತೀವಿ, ಉದ್ದು ಕಾ ಇಡೀ ಉದ್ದು ಕಾಳನ್ನು ಸಾಮಾನ್ಯವಾಗಿ ಅರ್ಧ ಕಿಲೋನೋ ಒಂದು ಕೆ ಜಿನೋ ಅರ್ಧ ಕೆ ಜಿನೋ ತೆಗೆದುಕೊಂಡು ಹೋಗಿ ಗಣಪತಿ ದೇವಸ್ಥಾನದಲ್ಲಿ ಇರುವಂಥ ಬ್ರಾಹ್ಮಣರಿಗೆ ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕೊಡಬೇಕು. ಯಥಾಶಕ್ತಿ ಇಪ್ಪತ್ತೊಂದು ರೂಪಾಯಿ ಕೊಡ್ಬೋದು ಅಥವಾ ನೂರ ಒಂದು ರೂಪಾಯಿ ದಾನವಾಗಿ ಎಷ್ಟು ಹೆಚ್ಚಿಗೆ ಕೊಡ್ತೀರೋ ಅಷ್ಟು ನಿಮಗೆ ಒಳ್ಳೆಯ ಫಲಗಳು ಸಿಗ್ತದೆ. ಅದಕ್ಕಾಗಿ ವ್ಯಾಪಾರದಲ್ಲಿ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ಗಣಪತಿಯನ್ನು ಆರಾಧನೆ ಮಾಡಿರಿ, ಗಣಪತಿ ಪೂಜೆಯನ್ನು ಮಾಡಿರಿ, ಉದ್ದು ಮತ್ತು ತಾಂಬೂಲ ದಕ್ಷಿಣೆ ದಾನವಾಗಿ ಕೊಡ್ರಿ. ಇನ್ನು ಸ್ವಂತ ಕಾರ್ಖಾನೆಯನ್ನು ಯಾರಿಟ್ಟಿರೋ ಅವ್ರಿಗೆ ಈ ಸಲ ಲಾಭಕ್ಕಿಂತ ಸ್ವಲ್ಪ ನಷ್ಟನೇ ಜಾಸ್ತಿ ಅಂತ ಹೇಳ್ತೇವೆ. ಯಾಕಂದರೆ ಗುರುಬಲ ಇಲ್ಲದೆ ಇರಬೇಕಾದ್ರೆ ಈ ರೀತಿ ಆಗ್ತದೆ. ನೀವು ಕೂಡ ತುಪ್ಪ ಬೆಲ್ಲ ದಾನ ಮಾಡೋದು ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ತೇನೆ. ಇನ್ನು ಮನೆಯಲ್ಲಿ ಮಂಗಳ ಕಾರ್ಯಗಳು ಯಶಸ್ವಿಯಾಗಿ ನಡಿಬೇಕು ಅನ್ನೋದಾದರೆ ಮನೆಯನ್ನು ಯಾರು ಕಟ್ಲಿಕತ್ತೀರಿ ಅವರಿಗೆ ಈ ಸಲ ಗುರುಬಲ ಇಲ್ಲ ಅಂದಮೇಲೆ ಸ್ವಲ್ಪ ಹಣ ತೊಂದರೆ ಆಗೋದಾಗಲಿ, ಯಾವುದೇ ರೀತಿಯ ಸಾಲಗಳು ಸಿಗದೇ ಇರುವಂತಾಗೋದು ಆಗ್ಬೋದು. ಅವ್ರೇನು ಮಾಡಬೇಕು ಅಂದರೆ ಕಡ್ಲಿ ಬೇಳೆ ಇರ್ತದಲ್ಲ, ಕಡ್ಲಿ ಹೂರ್ಣ ಕಡಲೆಬೇಳೆ, ಆ ಬೇಳೆ ಜೊತೆಗೆ ಬೆಲ್ಲ ತುಪ್ಪ ಮೂರನ್ನು ಸೇರಿಸಿ ಯಾವುದಾದ್ರೂ ವಿಷ್ಣುವಿನ ದೇವಸ್ಥಾನಕ್ಕೆ ಕೊಡಬೇಕು. ದಾ ತಾಂಬೂಲ ದಕ್ಷಿಣೆ ಸಹಿತ ಯಥಾಶಕ್ತಿ ಅಷ್ಟನ್ನು ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಇನ್ನು ಇನ್ನು ರೈತ ಬಾಂಧವರು ಅವರು ಬಹಳಷ್ಟು ಮಂದಿ ಕೇಳ್ತಿರ್ತೀರಿ, ನಂಗೆ ರೈತರಿಗೆ ಹೇಳೋದಿಲ್ಲ ಅಂಥೇಳಿ. ರೈತರು ಭೂಮಿ ಈ ಸಲ ಬಹಳಷ್ಟು ಒಳ್ಳೆಯ ಫಲವನ್ನು ನೀವು ಪಡಿತೀರಿ. ಯಾಕಂದರೆ ಹಿಂಗಾರು ಮಳೆ ಬಹಳಷ್ಟು ಚೆನ್ನಾಗಿ ಬರ್ತದೆ ಅಂದುಕೊಂಡಷ್ಟು ನಿಮಗೆ ಯಾವ ರೀತಿ ದವಸ ಧಾನ್ಯಗಳು ಬೆಳಿಬೇಕು ಅಂತಿರ್ತದೋ ಅದು ಒಳ್ಳೆಯ ರೀತಿ ಬರ್ತದೆ. ಇನ್ನು ನೀವು ಮನೆಯಲ್ಲೇನಾದರೂ ಹಳೆಯ ದವಸ ಧಾನ್ಯಗಳನ್ನ ಇಟ್ಕೊಂಡಿದ್ದರೆ ಈ ಸಮಯದಲ್ಲಿ ಮಾರ್ರಿ, ನಂತರ ಒಳ್ಳೆಯ ಫಲಗಳು ನಿಮ್ಗೆ ಸಿಗ್ತದೆ. ಅಷ್ಟೇ ಅಲ್ಲ, ಈ ರೈತರು ಕೂಡ ಒಳ್ಳೆಯ ಫಲ ಸಿಗಬೇಕು ಅನ್ನೋದಾದರೆ, ಈ ಸಲ ಗುರುಬಲ ಇಲ್ಲ, ನಮಗೇನು ಒಳ್ಳೆಯ ಫಲ ಸಿಗ್ತದ ಅನ್ನೋದಾದರೆ ನೀವು ನಿಮ್ಮ ಊರಿನಲ್ಲಿರುವಂಥ ಯಾವುದಾದ್ರೂ ಶಕ್ತಿ ದೇವಸ್ಥಾನಕ್ಕೆ ಅರಿಶಿಣ ಬೇರನ್ನು ಒಂದು ಅರ್ಧ ಕೆ ಜಿಯಷ್ಟು ಅರಿಶಿಣ ಬೇರನ್ನು ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕೊಟ್ಟರೆ ಖಂಡಿತವಾಗಿಯೂ ನಿಮ್ಮ ಭೂಮಿಯಲ್ಲಿ ಒಳ್ಳೆ ಒಳ್ಳೆಯ ಬೆಳೆ ಖಂಡಿತವಾಗಿಯೂ ಸಿಗ್ತದೆ. ಇನ್ನು ಕುಂಭರಾಶಿಯವರತ್ತ ಗಮನ ಕೊಡೋಣ. ಕುಂಭರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಈಗಾಗಲೇ ಸಾಡೆ ಸಾತಿ ಕೊನೆಯ ಹಂತಕ್ಕೆ ಬಂದಿದೆ ನಿಮಗೆ. ಇನ್ನು ಎರಡೂವರೆ ವರ್ಷ ಅಷ್ಟೇ ಕೊನೆಯ ಹಂತದಲ್ಲಿ ಸಾಡೆ ಸಾತಿ ನಡೀತಾ ಇದೆ. ಮುಂದೆ ಅವರು ಬಿಟ್ಟು ಹೋಗಬೇಕಾದ್ರೆ ಯಾವಾಗ ಅವರು ಮೇಷರಾಶಿಯನ್ನು ಪ್ರವೇಶ ಮಾಡ್ತಾರೋ ಆಗ ನಿಮಗೆ ಪೂರ್ಣವಾಗಿ ಗುರುಬಲ ಪ್ರಾಪ್ತಿಯಾಗ್ತದೆ. ಗುರು ನಿಮ್ಮ ಒಂಬತ್ತನೇ ಮತ್ತು ಹನ್ನೊಂದನೇ ಮನೆ ಅಧಿಪತಿ ಅಂತ ಹೇಳ್ತೀವಿ. ಈಗ ಪಂಚಮ ಭಾವದಲ್ಲಿ ಒಳ್ಳೆಯ ಶ್ರೇಷ್ಠ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಗುರುವಿನ ದೃಷ್ಟಿ ಪ್ರಥಮ ಲಗ್ನಕ್ಕೆ ಇರೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ, ಧನ ಸಹಾಯ ಕೂಡ ಆಗ್ತದೆ. ಆರೋಗ್ಯ ಸಮಸ್ಯೆಗಳೇನಾದರೂ ಇದ್ದರೆ ಈ ಸಮಯದಲ್ಲಿ ಎಲ್ಲ ಆರೋಗ್ಯ ಸಮಸ್ಯೆಗಳು ಕೂಡ ನಿಮಗೆ ತೊಂದರೆಗಳು ಕಡಿಮೆ ಆಗ್ತದೆ. ಆದರೆ ಅಕ್ಟೋಬರ್ದಲ್ಲಿ ಕರ್ಕರಾಶಿ ಪ್ರವೇಶ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮತ್ತೆ ಆರನೇ ಶನಿ ಇರೋದ್ರು ಬಹಳಷ್ಟು ಗುರುಬಲ ಇಲ್ದಂಗೆ ಆಗ್ತದೆ. ಆ ಸಮಯದಲ್ಲಿ ಸ್ವಲ್ಪ ಕಷ್ಟವನ್ನು ಪಡಬೇಕಾಗ್ತದೆ. ಮತ್ತೆ ಗುರುಗ್ರಹ ಮಿಥುನ ರಾಶಿಗೆ ಹಿಮ್ಮುಖವಾಗಿ ಚಲನೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಗ್ರಹಗಳು ನಾನಾ ಥರದಲ್ಲಿ ಸ್ಥಾನ ಪಲ್ಲಟನ ಆಗೋದ್ರಿಂದ ನಮ್ಮ ಏನಿರ್ತದಲ್ಲ ನಮ್ಮ ಜೀವನದಲ್ಲಿ ನಾನಾ ಥರದ ತೊಂದರೆಗಳು ಬಂದೇ ಬರ್ತಿರ್ತವೆ. ಅವುಗಳನ್ನೆಲ್ಲ ನಾವು ಸರಿಯಾಗಿ ಸಮಯವನ್ನು ನೋಡಿಕೊಂಡು ದಾನ ಧರ್ಮಗಳನ್ನು, ದೇವತಾ ಆರಾಧನೆಗಳನ್ನ ಮಾಡಿದಾಗ ಎಲ್ಲವೂ ನಮಗೆ ಸುರಳಿತವಾಗಿ ನಮ್ಮ ಜೀವನ ನಡೀತದೆ. ನಾವು ಮಾಡಬೇಕಾಗಿದ್ದು ದಾನ ಧರ್ಮ ಅಲ್ಲಿ ಅಷ್ಟೇ. ಈ ಗ್ರಹಗಳ ಸ್ಥಾನ ಪಲ್ಲಟನ ಇದ್ದೇ ಇರ್ತದೆ. ಅದರ ಮಧ್ಯೆನೂ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಾರ್ದೆ ನಮ್ಮ ಜೀವನದಲ್ಲಿ ನಮ್ಮ ಗುರುಗಳು ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆತನದ ಪದ್ಧತಿಗಳನ್ನು ಅನುಸರಿಸ್ಕೊಂಡು ಸರಿಯಾಗಿ ನಡೆದಾಗ ಈ ಎಲ್ಲ ಸಂಕಷ್ಟಗಳು ತಾನಾಗೇ ಪರಿಹಾರ ಆಗ್ತದೆ. ಅದಕ್ಕಾಗಿ ಧರ್ಮ ಮಾರ್ಗದಲ್ಲಿ ಎಷ್ಟು ನಡಿತೇವೋ ಅಷ್ಟು ನಾವು ಒಳ್ಳೆಯದು ಅಂಥೇಳಿ. ಅದಕ್ಕಾಗಿ ಈಗ ಕುಂಭರಾಶಿಯವರು ಕೂಡ ನಿತ್ಯ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿರಿ. ಶನಿವಾರಕ್ಕೊಮ್ಮೆ ಆಂಜನೇಯ ದೇವಸ್ಥಾನಕ್ಕೆ ತಪ್ಪದೇ ಹೋಗಿ ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿರಿ. ಆಂಜನೇಯ ಅಷ್ಟಕವನ್ನು ಹೇಳ್ರಿ. ಆಂಜನೇಯ ಅಷ್ಟಕವನ್ನು ಸಮಸ್ತ ಕಷ್ಟಗಳನ್ನ ದೂರ ಮಾಡ್ತಾನೆ ಅಂತಲೇ ಹೇಳ್ತೇವೆ. ಈಗಾಗಲೇ ನಾನು ಆಂಜನೇಯ ಸ್ತೋತ್ರ ಕೂಡ ಹೇಳ್ಕೊಟ್ಟೇನಿ. ನಿತ್ಯ ಆ ಸ್ತೋತ್ರವನ್ನು ನೀವು ಮನೆಯಲ್ಲೇ ಹೇಳೋದ್ರಿಂದ ಎಲ್ಲ ಸಂಕಷ್ಟಗಳಿಗೂ ಕೂಡ ಪರಿಹಾರ ಸಿಗ್ತದೆ. ಇನ್ನು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಶನಿವಾರಕ್ಕೊಮ್ಮೆ ಆದರೂ ಎಳ್ಳೆಣ್ಣೆಯನ್ನು ನರಸಿಂಹ ದೇವರ ದೇವಸ್ಥಾನಕ್ಕಾಗಿರ್ಬೋದು ಅಥವಾ ಆಂಜನೇಯ ದೇವಸ್ಥಾನಕ್ಕಾಗಿರ್ಬೋದು, ನೀವು ಎಳ್ಳೆಣ್ಣೆಯನ್ನು ದೇವಸ್ಥಾನಕ್ಕೆ ಹೋದಾಗೆಲ್ಲ ನಿಮಗೆ ಯಥಾಶಕ್ತಿ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆಯ ರೀತಿ ಇರುವಂಥ ಎಣ್ಣೆಯನ್ನು, ಕಡಿಮೆ ಬೆಲೆಯ ರೀತಿ ಎಣ್ಣೆಯನ್ನು ಖರೀದಿ ಮಾಡಬೇಡ್ರಿ. ಒಳ್ಳೆಯ ಎಣ್ಣೆಯನ್ನು, ಎಳ್ಳೆಣ್ಣೆಯನ್ನು ದಾನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬರುವಂಥ ಎಂಥ ಸಂಕಷ್ಟಗಳು ದೂರ ಆಗ್ತದೆ. ಈಗಾಗಲೇ ಶನಿದೇವರದ್ದು ಒಂದು ಸ್ತೋತ್ರವನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಟ್ಟೇನಿ. ನಿತ್ಯ ಆ ಶ್ಲೋಕವನ್ನು ನೀವು ಹೇಳ್ತಾ ಹೋಗ್ರಿ. ನಿಮ್ಮ ಜೀವನದಲ್ಲಿ ಈಗಾಗಲೇ ಎಷ್ಟೋ ಸಂಕಷ್ಟಗಳು ಬರಬೇಕು, ಸಾಕಪ್ಪ ನಮ್ಮ ಜೀವನ ಅನ್ನೋ ಅಷ್ಟು ಇದ್ದರೂ ಕೂಡ ನಾ ನೀವು ಹೇಳಿದಂಥ ಏನು ಶ್ಲೋಕ ಮಂತ್ರಗಳು ನಿಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ. ಇನ್ನು ಕುಂಭರಾಶಿಯವರು ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡ್ರಿ. ಗುರು ಗ್ರಹದ ಅನುಗ್ರಹದ ಈಗ ಸ್ವಲ್ಪ ದಿವಸ ಅಂತಂದರೆ ಅಕ್ಟೋಬರ್ ನವಂಬರ್ವರೆಗೂ ನಿಮ್ಗೆ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಯಾವುದೇ ರೀತಿಯಿಂದ ಕುಂಭರಾಶಿಯವರು ಹೆದರುವಂಥ ಅವಶ್ಯಕತೆ ಇಲ್ಲ. ಆದಷ್ಟು ದೇವರು ಧರ್ಮ ಆಚರಣೆಯನ್ನು ಮಾಡ್ಕೋತ ಹೋಗ್ರಿ. ನಿತ್ಯ ಕುಲದೇವರ ಆರಾಧನೆಯನ್ನು ಮಾಡ್ತಾ ಹೋಗ್ರಿ. ವಿಷ್ಣು ಸಹಸ್ರನಾಮವನ್ನು ತಪ್ಪದೇ ಹೇಳ್ತಾ ಹೋಗ್ರಿ.
ಮತ್ತು ಹನುಮಾನ್ ಚಾಲೀಸ್ ಹೇಳ್ತಾ ಹೋದರೆ ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಸಿಗ್ತದೆ. ಈ ರೀತಿಯಾಗಿ ಕುಂಭರಾಶಿಯವರಿಗೆ ಈ ಈ ಒಂದು ಮಿಶ್ರ ಫಲ ಇದ್ದರೂ ಸಹ ಈ ಗುರುಗ್ರಹ ಒಳ್ಳೆಯ ಸ್ಥಾನಕ್ಕೆ ಪಲಟನ ಆಗ್ತಾ ಇರೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಕೂಡ ನಿಮಗೆ ಸಿಗ್ತದೆ. ಸಾಡೆ ಸಾತ ಮಧ್ಯೆನೂ ಕೂಡ ನಿಮಗೆ ಏನೋ ಒಂದು ಒಳ್ಳೆಯ ದಿನಗಳು ಬರ್ತಾ ಇವೆ ಅಂದರೆ ಅದು ಗುರುಗ್ರಹದ ಅನುಗ್ರಹದಿಂದ. ಅದಕ್ಕಾಗಿ ನಿತ್ಯ ವಿಷ್ಣು ಸಹಸ್ರ ಪಾರಾಯಣ ಮಾಡಿರಿ, ಬಹಳಷ್ಟು ಒಳ್ಳೆಯದು. ಆಂಜನೇಯನ ಆರಾಧನೆ ಮಾಡೋದು ಬಹಳ ಇನ್ನೂ ನಿಮಗೆ ಶುಭವನ್ನು ತಂದು ಕೊಡ್ತದೆ. ಈ ರೀತಿಯಾಗಿ ಕುಂಭರಾಶಿಯರ ವರ್ಷ ಫಲಾದ. ಇನ್ನು ಮೀನರಾಶಿಯತ್ತ ಗಮನ ಕೊಟ್ಬೇಡ. ಮೀನರಾಶಿಯವರ ಜಾತಕದಲ್ಲಿ ವಿಶೇಷವಾಗಿ ಈಗಾಗಲೇ ನಿಮಗೆ ಲಗ್ನ ಭಾವದಲ್ಲಿ ಶನಿದೇವರು ಪ್ರವೇಶ ಮಾಡ್ಯಾರ, ವ್ಯಯದಲ್ಲಿ ರಾಹು, ರೋಗಸ್ಥಾನದಲ್ಲಿ ಕೇತು ಇರೋದ್ರಿಂದ ಈ ವ್ಯಯ ಅಂತಂದರೆ ಏನು, ಸ್ವಲ್ಪ ಹೆಚ್ಚಿಗೆ ಖರ್ಚಾಗೋದು, ಏನೋ ಒಂದು ಮಾಡ್ಲಿಕ್ಕೆ ಹೋಗಿರ್ತೀವಿ, ಬಹಳಷ್ಟು ಖರ್ಚುಗಳಾಗ್ಬಿಡೋದು, ಅಂದುಕೊಂಡೇ ಇರೋದಿಲ್ಲ. ವ್ಯಯಸ್ಥಾನದಲ್ಲಿ ರಾಹು ಬಂದಾಗ ಸ್ವಲ್ಪ ಅಂದುಕೊಂಡು ಕೆಲಸಕ್ಕಿಂತ ಹೆಚ್ಚಾಗಿ ಖರ್ಚುಗಳು ಆಗ್ತದೆ. ಇನ್ನು ಸಣ್ಣ ಸಣ್ಣದು ಏನೋ ಒಂದು ಸಣ್ಣ ಕ ಗುಳ್ಳಿ ಆಗಿತ್ತು, ಏನೋ ಆಗಿತ್ತು, ಅದು ದೊಡ್ಡದಾಗಿ ಬಹಳಷ್ಟು ನೋವುಗಳನ್ನ ತಂದು ಕೊಡೋದು ಅಂಥೇಳಿ ಕೇತು ರೋಗಸ್ಥಾನಕ್ಕೆ ಬಂದಾಗ ಈ ರೀತಿಯಾಗಿ ಕೃತ್ರಿಮ ಬಾಧೆ ಬರ್ತದೆ. ಅದು ಖರೆ ನೋವೇ ಇರುವುದಿಲ್ಲ, ಆದರೆ ನಮ್ಮ ಮನಸ್ಸಿನಲ್ಲಿ ಓ ಬಹಳಷ್ಟು ನೋವಾಗ್ಯದ ಈ ರೀತಿಯಾಗಿ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಉದರ ವ್ಯಾಧಿ ಆಗಿರ್ಬೋದು, ಏನಾದರೂ ಊಟ ಮಾಡಿದ್ದು ಸ್ವಲ್ಪ ಸರಿಯಾಗಿ ಪಚನ ಆಗದೇ ಇರೋದು, ಈ ರೀತಿಯಾಗಿ ಸಣ್ಣ ಸಣ್ಣ ಮ ಏನಾದರೂ ಆಗ್ತಿರ್ತದೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇನ್ನು ಮೇ ಹದಿನಾಲ್ಕನೇ ತಾರೀಕಿಗೆ ಗುರು ಮಿಥುನ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ನಿಮಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಯಾಕಂದರೆ ಗುರುಗ್ರಹದ ಅನುಗ್ರಹ ಇಲ್ದಾಗ ಆಗ್ತದ. ಚತುರ್ಥ ಭಾವದಲ್ಲಿ ಗುರುಗಳು ಬಂ ಗುರುಗಳು ಬಂದಾಗ ಶಾಸ್ತ್ರ ಹೇಳ್ತದ, ವ್ಯಸನಂ ಬುದ್ಧಿ ಚಾಂಚಲಂ ತೇಜೋಹಾನಿಂ ಸುಖಾಂತಯಂ ದೇಶತ್ಯಾಗಂಚ ಕಲಹಂ ಚತುರ್ಥ ಸ್ಥಾನಗೆ ಗುರುವು ಅಂಥೇಳಿ. ಗುರುಗಳು ಚತುರ್ಥ ಭಾವದಲ್ಲಿ ಬಂದಾಗ ಬಹುಶಃ ನಿಮಗೆ ವಿದೇಶ ಪ್ರಯಾಣ ಕೂಡ ಆಗ್ಬೋದು, ವಿದೇಶಕ್ಕೆ ಹೋಗುವಂಥ ಕೆಲಸಗಳು ಕೂಡ ನಿಮಗೆ ಸಿಗ್ಬೋದು. ಇದ್ದ ಕೆಲಸವನ್ನು ಬಿಟ್ಟು ಬೇರೆ ಕೆಲಸವನ್ನು ಕೂಡ ನೀವು ಹೋಗ್ಬೋದು. ಅಥವಾ ನಿಮಗೆ ಸರ್ಕಾರಿ ಕೆಲಸದಲ್ಲಿದ್ದರೆ ನಿಮಗೆ ಬೇಡವಾದಂಥ ಕಡೆ ವರ್ಗಾವಣೆ ಕೂಡ ಆಗ್ಬೋದು. ಏನಾದರೂ ಎಲ್ಲ ಆಗೋದೆಲ್ಲ ಸಣ್ಣ ಪುಟ್ಟಗಳ ಸಮಸ್ಯೆಗಳೇ ಇರ್ತವೆ, ಆದರೆ ನಿಮ್ಮ ಕಣ್ಣಿಗೆ ಏನು ಕಾಣಿಸ್ತಿರ್ತಾವೆ ಅಂದ್ರೆ ಓ ಇಷ್ಟು ದೊಡ್ಡ ಸಮಸ್ಯೆ, ಅವೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಅವೆಲ್ಲ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಯಾಕಂದರೆ ಗುರುಬಲ ಇಲ್ಲದಾಗ ಏನೇ ಆದರೂ ಕೂಡ ಅದು ದೊಡ್ಡದು ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಇನ್ನು ಪತಿ ಪತ್ನಿಯರ ನಡುವೆ ಏನಾದರೂ ಸಣ್ಣ ಸಣ್ಣ ವಿಷಯದಲ್ಲಿ ಮನಸ್ತಾಪಗಳು ಬರ್ತಾವೆ, ಆದಷ್ಟು ವಿಚಾರ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಈ ಗುರುಬಲ ಇಲ್ಲದೇ ಇದ್ದಾಗ ನೀವು ಎಷ್ಟೇ ವಾದ ಮಾಡಿದರೂ ಕೂಡ ಯಾರೂ ನಿಮ್ಮನ್ನು ಒಪ್ಕೊಳ್ಳೋದಿಲ್ಲ. ಅದಕ್ಕಾಗಿ ಸುಮ್ಮನಿರೋದು ಬಹಳಷ್ಟು ಒಳ್ಳೆಯದು. ಇನ್ನು ಉದ್ಯೋಗದಲ್ಲಿ ಬಹಳಷ್ಟು ಕಿರಿಕಿರಿಗಳಿರ್ತದೆ. ಅಪ್ಪ ಸಾಕಪ್ಪ ಈ ಉದ್ಯೋಗನ ಬೇಡ ಅಂದರೆ ಎಲ್ಲಿ ಕೆಲಸ ಮಾಡ್ತಿರೋ ಅಲ್ಲೋ ಸಾಕು, ನಾ ಇನ್ನು ಕೆಲಸನ ಮಾಡೋದಿಲ್ಲ, ಇನ್ನು ಬಿಟ್ಬಿಡ್ತೀನಿ, ಏನಾದರೂ ಬೇರೆ ನೋಡಿಕೊಂಡ್ರೆ ಆಯಿತು, ಈ ರೀತಿ ನಿಮ್ಮ ಮನಸ್ಸಿಗೆ ಕೂಡ ಯೋಚನೆಗಳು ಬರಲಿಕ್ಕೆ ಶುರುವಾಗ್ತದೆ. ಆದಷ್ಟು ಆ ರೀತಿ ಯೋಚನೆಗಳಿಗೆ ಮನಸ್ಸು ಕೊಡಬೇಡ್ರಿ. ಮಂಚಲು ಬಹ ಮನಸ್ಸು ಬಹಳಷ್ಟು ಚಂಚಲ ಆಗುವಂಥ ಸಮಯ ಅಂತ ಹೇಳ್ತೀನಿ. ಈ ಸಮಯದಲ್ಲಿ ನೀವು ಆದಷ್ಟು ದೇವತಾ ಆರಾಧನೆ ಮಾಡೋದು ಒಳ್ಳೆಯದು. ದೇವರಿಗೆ ಅಂದರೆ ಎಲ್ಲ ಬಂದದ್ದೆಲ್ಲ ಬರಲಿ, ನಿನ್ನ ರಕ್ಷೆಯೊಂದಿರಲಿ ಅಂತ ಬೇಡ್ಕೊಳ್ಳೋದೇ ಒಳ್ಳೆಯದು. ವಿದೇಶಕ್ಕೆ ಹೋಗಿ ಕೆಲಸ ಏನಾದರೂ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಈ ವರ್ಷ ನಿಮಗೆ ಯಶಸ್ಸನ್ನು ತಂದು ಕೊಡ್ತದೆ. ಇದ್ರ ಮಧ್ಯೆನೂ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯಾರ್ಥಿಗಳಿಗೆ ಪ್ರಯತ್ನ ಪಟ್ಟರೆ ಒಳ್ಳೆಯ ಕಡೆ ಕೆಲಸ ಕೂಡ ಸಿಗ್ತದೆ. ಇನ್ನು ಕೆಲವು ಗೆಳೆಯರೇ ನಿಮ್ಮ ಜೊತೆ ಇದ್ದುಕೊಂಡೇ ನಿಮ್ಮ ಹಾಗೇ ಮಾತಾಡಿ ನಿಮಗೆ ಏನಾದರೂ ಕೆಟ್ಟದನ್ನು ಬಯಸುವಂಥವ್ರು ಇರ್ತಾರೆ. ಅಂಥವ್ರನ್ನ ಅತಿಯಾಗಿ ನಂಬಲಿಕ್ಕೆ ಹೋಗಲಿಕ್ಕೆ ಹೋಗಬೇಡ್ರಿ. ಇನ್ನು ಮನೆಯನ್ನು ಕಟ್ಟಿಸ್ತಾ ಇದ್ದಂಥವರು ಏ ಜೂನ್ ತಿಂಗಳಲ್ಲಿ ಗೃಹ ಪ್ರವೇಶ ಕೂಡ ಆಗುವಂಥ, ಅಂದರೆ ಮನೆಯಲ್ಲಿ ಮಂಗಳ ಕಾರ್ಯಗಳು ಆಗುವಂಥ ಯೋಗ ಕೂಡ ಇದೆ. ಮನೆ ಪೂರ್ಣ ಅಂದ್ಕೊಂಡಂಗೆ ಆಗ್ತದೆ. ಸ್ವಲ್ಪ ಸಾಲದ ಬಾಧೆ ಹೆಚ್ಚಾಗ್ತದೆ. ಆದಷ್ಟು ಯಾವುದಕ್ಕೂ ನೀವು ಇನ್ನೊಬ್ಬರ ವಿಷಯದಲ್ಲಿ ತಲೆ ಹಾಕೋದು, ಹಣದ ವ್ಯವಹಾರ ಅತಿಯಾಗಿ ಮಾಡುವುದು, ಇಂಥದ್ರ ಬಗ್ಗೆ ಎಚ್ಚರಿಕೆ ವಹಿಸೋದು ಬಹಳಷ್ಟು ಒಳ್ಳೆಯದು. ಇನ್ನು ಮಕ್ಕಳಿಗಂತೂ ಸ್ವಲ್ಪ ಅಂದುಕೊಂಡಷ್ಟು ಅಂಕಗಳು ಬರುವುದಿಲ್ಲ. ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶ ಸಿಗ್ತದೆ. ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನೀವು ಗುರುಗಳ ಅನುಗ್ರಹ ಇಲ್ಲದಾಗ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಏನೋ ಅಂದ್ಕೊಂಡಿರ್ತೀವಿ, ಏನೋ ಆಗ್ತದೆ. ಆದರೂ ಕೂಡ ನೀವು ಯಶಸ್ಸನ್ನು ಪಡಿತೀರಿ ಸ್ವಲ್ಪ ಪ್ರಯತ್ನವನ್ನು ಪಟ್ಟರೆ. ದುರ್ಗಾ ಆರಾಧನೆಯನ್ನು ಮಾಡೋದು ಬಹಳಷ್ಟು ಒಳ್ಳೆಯದು. ಎಲ್ಲಿ ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಶಕ್ತಿ ದೇವಸ್ಥಾನ ಇದ್ದರೆ ಖಂಡಿತವಾಗಿಯೂ ಆ ಶಕ್ತಿ ದೇವಸ್ಥಾನ, ಅಲ್ಲಿ ದೇವಿ ದೇವಸ್ಥಾನಕ್ಕೆ ಹೋಗಿ ದೇವಿ ಅಷ್ಟೋತ್ತರ ಹೇಳೋದಾಗಲಿ, ದೇವಿ ಮುಂದೆ ಕೂತು ಸ್ವಲ್ಪ ಹೊತ್ತು ಏನಾದರೂ ದೇವಿ ಶ್ಲೋಕಗಳನ್ನ ಹೇಳೋದಾಗಲಿ, ದುರ್ಗಾ ನಮಸ್ಕಾರ ಅಂತ ಹೇಳ್ತೀವಿ. ಒಂಬತ್ತು ನಮಸ್ಕಾರನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋದರೆ, ಶಕ್ತಿ ದೇವಸ್ಥಾನಕ್ಕೆ ಹೋದರೆ ಒಂಬತ್ತು ನಮಸ್ಕಾರಗಳನ್ನು ಹಾಕಿ ಸಮಸ್ತ ಕಷ್ಟಗಳಿಂದ ಪಾರು ಮಾಡುವಂತ ಬೇಡ್ಕೊಳ್ಳೋದು ಬಹಳಷ್ಟು ಒಳ್ಳೆಯದು ಮೀನರಾಶಿಯವರಿಗೆ. ಇನ್ನು ಗುರುಗ್ರಹದ ಅನುಗ್ರಹ ನಿಮಗೆ ಬೇಕೇ ಬೇಕು. ಎಷ್ಟೇ ಕೆಲಸಗಳು ನಮಗೆ ಯಶಸ್ಸನ್ನು ತಂದುಕೊಡುವುದಿಲ್ಲ. ನಾವು ಏನೇ ಮಾಡಿದರೂ ಕೆಲಸಗಳು ನಮಗೆ ತೊಂದರೆಯನ್ನು ಆಗ್ತದೆ. ಅದಕ್ಕಾಗಿ ನಮಗೆ ಸ್ವಲ್ಪ ಇಲ್ಲ ಸ್ವಲ್ಪ ಗುರುಗ್ರಹದ ಅನುಗ್ರಹ ಆಗಬೇಕು ಅಂದರೆ ನಿತ್ಯ ಗುರುಚರಿತ್ರೆ ಪಾರಾಯಣ ಮಾಡಿರಿ. ಮಕ್ಕಳ ಹೆಸರಲ್ಲಿ ತಾಯಂದ್ರು ಮಾಡ್ಬೋದು, ಗಂಡನ ಹೆಸರಲ್ಲಿ ಹೆಂಡತಿಯರು ಮಾಡ್ಬೋದು. ಯಾರ ಹೆಸರಲ್ಲಿ ಮಾಡ್ತೀರಿ ಅವರು ಮಕ್ಕಳ ಹೆಸರನ್ನು ಅಥವಾ ಗಂಡನ ಹೆಸರನ್ನು ತೆಗೆದುಕೊಂಡು ಅವರ ಹೆಸರಲ್ಲಿ ಸಂಕಲ್ಪ ಮಾಡಿ ಗುರುಚರಿತ್ರೆ ಪಾರಾಯಣ ಮಾಡೋದು ಬಹಳಷ್ಟು ಒಳ್ಳೆಯದು. ಮೀನರಾಶಿಯವರು ಸಾಧ್ಯವಾದರೆ ಕಂಬಳಿ ದಾನವನ್ನು ಮಾಡಿರಿ, ಬಹಳ ಶ್ರೇಷ್ಠ ಅಂತ ಹೇಳ್ತೀನಿ. ಇನ್ನು ಶನಿವಾರಕ್ಕೊಮ್ಮೆ ಶನಿ ದೇವಸ್ಥಾನಕ್ಕೆ ಆಗಿರ್ಬೋದು ಅಥವಾ ನರಸಿಂಹ ದೇವರ ದೇವಸ್ಥಾನಕ್ಕೆ ಆಗಿರ್ಬೋದು, ಈ ಎಳ್ಳೆಣ್ಣೆ ದಾನ ಮಾಡೋದು ಶ್ರೇಷ್ಠ ಅಂತ ಹೇಳ್ತೀನಿ. ಸಾಧ್ಯ ಆದಾಗಲೆಲ್ಲ ಕಪ್ಪು ಎಳ್ಳನ್ನು ದಾನ ಕೊಡೋದು, ತಾಂಬೂಲ ದಕ್ಷಿಣೆ ಸಹಿತ ಶನಿವಾರಕ್ಕೆ ಒಮ್ಮೆ, ಅಂದರೆ ಪ್ರತಿ ತಿಂಗಳ ಶ ಒಂದು ಶನಿವಾರ ಕಪ್ಪು ಎಳ್ಳನ್ನು ದಾನ ಮಾಡೋದು ಶ್ರೇಷ್ಠ. ಇನ್ನು ಕಬ್ಬಿಣ ದಾನ, ಕಬ್ಬ ಸ್ಟೀಲಿನ ವಸ್ತುಗಳನ್ನು ದಾನ ಕೂಡ ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ತೀನಿ ಈ ಒಂದು ಮೀನರಾಶಿಯವರಿಗೆ. ಈ ರೀತಿಯಾಗಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ದಾನ ಧರ್ಮಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಿರಿ. ಈಗಾಗಲೇ ನಮಗೆ ನಿಮಗೆ ನಾನು ಶನಿ ಸ್ತೋತ್ರ ಕೂಡ ಹೇಳ್ಕೊಟ್ಟೇನಿ. ಗುರುಗ್ರಹದ ಅನುಗ್ರಹ ಆಗಲಿಕ್ಕೆ ಗುರುಚರಿತ್ರ ಪಾರಾಯಣ ಮಾಡಿರಿ, ವಿಷ್ಣು ಸಹಸ್ರನಾಮ ಕೂಡ ಕೇಳ್ತಾ ಇರಿ ನಿತ್ಯ. ಈ ರೀತಿ ಮಾಡೋದಾದರೆ ಖಂಡಿತವಾಗಿಯೂ ಮೀನರಾಶಿಗೆ ಯಾವುದೇ ರೀತಿಯಿಂದ ತೊಂದರೆಗಳು ಆಗೋದಿಲ್ಲ. ಈ ರೀತಿಯಾಗಿ ವರ್ಷ ಪೂರ್ತಿ ಸಂತೋಷವಾಗಿ ಇರ್ತೀರಿ. ಧರ್ಮಾಚರಣೆ ಒಂದು ಮೂಲ ತತ್ವ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.